ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್ ಇವತ್ತಿನ ವಿಡಿಯೋನಲ್ಲಿ ನಾವು ಮೂವತ್ತು ಇಂಗ್ಲೀಷ್ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ ಯೂ ಸೆಂಟೆನ್ಸಸ್ಗಳು ನಿಮಗೆ ಇಂಗ್ಲಿಷ್ ಕಲಿಯೋದರಲ್ಲಿ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ಇಷ್ಟ ಆದರೆ ನಾನು ಊಟ ಮಾಡುತ್ತಿದ್ದೇನೆ ಐ ಆ್ಯಮ್ ಈಟಿಂಗ್ ಐ ಆ್ಯಮ್ ಈಟಿಂಗ್ ಐ ಆ್ಯಮ್ ಈಟಿಂಗ್ ಏನಾದರೂ ತೊಂದರೆ ಎನಿ ಪ್ರಾಬ್ಲೆಮ್ ಎನಿ ಪ್ರಾಬ್ಲೆಮ್ ಎನಿ ಪ್ರಾಬ್ಲೆಮ್ ಇರು ಕೀಪ್ ಗೋಯಿಂಗ್ ಕೀಪ್ ಗೋಯಿಂಗ್ ಕೀಪ್ ಗೋಯಿಂಗ್ ನನ್ನ ಜೊತೆ ಮಾತಾಡಿ ಟಾಕ್ ಟು ಮೀ ಟಾಕ್ ಟು ಮೀ ಟಾಕ್ ಟು ಮೀ ನನ್ನ ಜೊತೆ ಕುಳಿತುಕೊಳ್ಳಿ ಸಿಟ್ ವಿತ್ ಮೀ ಸಿಟ್ ವಿತ್ ಮೀ ಸಿಟ್ ವಿತ್ ಮೀ ನೇರವಾಗಿ ಹೋಗು ಗೋ ಸ್ಟ್ರೇಟ್ ಗೋ ಸ್ಟ್ರೇಟ್ ಗೋ ಸ್ಟ್ರೇಟ್ ಕರೆಗೆ ಉತ್ತರಿಸು ಆನ್ಸರ್ ದ ಕಾಲ್ ಆನ್ಸರ್ ದ ಕಾಲ್ ತಡ ಮಾಡಬೇಡ ಡೋಂಟ್ ಡಿಲೇ ಡೋಂಟ್ ಡಿಲೇ ಅಗತ್ಯವಿಲ್ಲ ನೋ ನೀಡ್ ನೋ ನೀಡ್ ನೋ ನೀಡ್ ಸರಿಯಾಗಿ ವರ್ತಿಸು ಬಿಹೇವ್ ಪ್ರಾಪರ್ಲಿ ಬಿಹೇವ್ ಪ್ರಾಪರ್ಲಿ ಪ್ರಯತ್ನಿಸುತ್ತಲೇ ಇರು ಕೀಪ್ ಟ್ರೈಯಿಂಗ್ ಕೀಪ್ ಟ್ರೈಯಿಂಗ್ ಕೀಪ್ ಟ್ರೈಯಿಂಗ್ ಒಳಗಡೆ ಇರು ಸ್ಟೇ ಇನ್ಸೈಡ್ ಸ್ಟೇ ಇನ್ ಸೈಡ್ ಸ್ಟೇ ಇನ್ ಸೈಡ್ ನನ್ನನ್ನು ಮುಟ್ಟಬೇಡ ಡೋಂಟ್ ಟಚ್ ಮೀ ಡೋಂಟ್ ಟಚ್ ಮೀ ಇದು ಹೇಗಿದೆ ಹೌ ಈಸ್ ಇಟ್ ಹೌ ಈಸ್ ಇಟ್ ಹೌ ಈಸ್ ಇಟ್ ಸ್ವಲ್ಪವೂ ಇಲ್ಲ नाट ए नाट ए बेट नाट ए मत टेल मे मोर टेल म मे मोर अंगी हाको वेर् दर्ट वेर् दर्ट बेरे एनिथिंग एल ایلت پہ نئیڈ نور مائنڈ نہیں ملو یو فسٹ یو فسٹ یو فسٹ سب آل ویل آلز ویل ನಿಮ್ಮಿಷ್ಟದಂತೆ ಆ್ಯಸ್ ಯುವರ್ ವಿಶ್ ಆ್ಯಸ್ ಯುವರ್ ವಿಶ್ ನಾಳೆ ನನಗೆ ಕರೆ ಮಾಡು ಕಾಲ್ ಮೀ ಟುಮಾರೋ ಕಾಲ್ ಮೀ ಟುಮಾರೋ ನಟಿಸಬೇಡ ಡೋಂಟ್ ಪ್ರಿಟೆಂಡ್ ಡೋಂಟ್ ಪ್ರಿಟೆಂಡ್ ಎದ್ದೇಳು ವೇಕಪ್ ವೇಕ್ ಅಪ್ ವೇಕ್ ಅಪ್ ಸ್ನಾನ ಮಾಡು ಟೇಕ್ ಬಾತ್ ಟೇಕ್ ಬಾತ್ ಟೇಕ್ ಬಾತ್ ಬೇಗ ಬೇಗ ಹರಿ ಅಪ್ ಹರಿ ಅಪ್ ಹರಿ ಅಪ್ ಇದನ್ನು ಹಿಡಿದುಕೊಳ್ಳಿ ಹೋಲ್ಡ್ ದಿಸ್

ಅಲ್ಲಾಡಬೇಡ ಮೂವ್ ಡೋಂಟ್ ಮೂವ್ ಮತ್ತೇನಿಲ್ಲ ನಥಿಂಗ್ ಎಲ್ಸ್ ನಥಿಂಗ್ ಎಲ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಹೀಗೆ ಇಂಗ್ಲಿಷ್ ಕಲಿಯಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ